M N R E G ಯೋಜನೆಯ ಅಡಿಯಲ್ಲಿ ಸರ್ಕಾರಕ್ಕೆ ಕೋಟಿ ಕೋಟಿ ಪಂಗನಾಮವನ್ನ ಹಾಕಲಾಗಿದೆ. ಉದ್ಯೋಗ ಖಾತ್ರಿ ಯೋಜನೆಯ ಅಡಿಯಲ್ಲಿ ದಿನೇ ದಿನೇ ಅವ್ಯವಹಾರಗಳು ನಡೀತಾ ಇದೆ. ಸರ್ಕಾರದ ಅನುದಾನ ಅಧಿಕಾರಿಗಳ ಪಾಲಾಗಿದ್ಯಾ ಅನ್ನುವಂತ ಅನುಮಾನ ಈಗ ಕಾಡ್ತಾ ಇರೋದು. ದಿನೇ ದಿನೇ ಇದೇ ರೀತಿಯಾಗಿ ನಡೀತಾ ಇದೆ ಅವ್ಯವಹಾರಗಳು. ಕೆಲಸ ಮಾಡಿಸ್ದೇನೆ ಮಾನವ ದಿನಗಳನ್ನ ಸೃಷ್ಟಿಸಿ ಮಹಾ ಮೋಸ ಮಾಡಲಾಗ್ತಾ ಇದೆ. ಅವ್ಯವಹಾರ ಆಗಿರೋದು ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿದೆ. ಲಿಂಗಸುಗೂರು ಸಹಾಯಕ ಕೃಷಿ ನಿರ್ದೇಶಕ ನಾಗರತ್ನ ಹೆಚ್, ಕೃಷಿ ಅಧಿಕಾರಿ ಸಿದ್ದಪ್ಪ ಬಾಚಿಹಾಳ ವಿರುದ್ಧ ಈಗ ಗಂಭೀರವಾದಂತ ಆರೋಪಗಳು ಕೇಳಿ ಬಂದಿರೋದು. ಅಧಿಕಾರಿಗಳಾದಂತ ನಾಗರತ್ನ ಮತ್ತು ಸಿದ್ದಪ್ಪ ಬಾಚಿಹಾಳ ಅಮಾನತಾಗಿದ್ದಾರೆ. ಇಬ್ರು ಕೂಡ ಕೆಲಸವನ್ನೇ ಮಾಡಿಸ್ಲಿಲ್ಲ. ಇಲ್ಲಿ ಇಬ್ರು ಕೂಡ ಕೆಲಸ ಮಾಡಿಸದೆ ದಿನಗಳನ್ನ ಸೃಷ್ಟಿ ಮಾಡೋದು. ಈ ಕೃಷಿ ಇಲಾಖೆಯ ಮೂಲಕ ಕೋಟ್ಯಾನು ಕೋಟಿ ಅನುದಾನದ ಕಾಮಗಾರಿಗಳನ್ನ ಅನುಷ್ಠಾನ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಕೆಲಸನೇ ಮಾಡಿಸ್ಲಿಲ್ಲ. ಕೇವಲ ದಿನಗಳನ್ನ ಲೆಕ್ಕ ಹಾಕಿ ಸೃಷ್ಟಿ ಮಾಡಿ ಮಹಾ ಮೋಸವನ್ನ ಮಾಡಿದ್ದಾರೆ. ಅವ್ಯವಹಾರ ಆಗಿರೋದು ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿರೋದ್ರಿಂದ ಈ ಅಧಿಕಾರಿಗಳು ಇಬ್ಬರನ್ನು ಕೂಡ, ನಾಗರತ್ನ, ಸಿದ್ದಪ್ಪ ಇಬ್ಬರನ್ನು ಕೂಡ ಅಮಾನತು ಮಾಡಲಾಗಿದೆ. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನೀಲಕಂಠ ಸ್ವಾಮಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನೀಲಕಂಠ ಸ್ವಾಮಿ, ಗಮನಿಸ್ತಾ ಇದ್ವಿ ಪ್ರತಿದಿನವೂ ಕೂಡ ಇಂಥದ್ದೇ ಅವ್ಯವಹಾರಗಳನ್ನ ಮಾಡಿದ್ದಾರೆ, ಸರ್ಕಾರದ ಅನುದಾನವನ್ನ ಬಳಸ್ಕೊಂಡಿದ್ದಾರೆ ಅನ್ನುವಂತ ಆರೋಪ. ಈಗ ಸದ್ಯಕ್ಕೆ ಅಮಾನತಾಗಿದ್ದಾರೆ ಅನ್ನುವಂತ ಆರೋಪ, ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಕ್ರಮ ಏನ್ ಕೈಗೊಂಡಿದ್ದಾರೆ, ಜೊತೆಗೆ ಎಷ್ಟು ಇಲ್ಲಿ ಅವ್ಯವಹಾರಗಳು ನಡೆದಿದೆ, ಇದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಇದೆಯಾ ನೀಲಕಂಠ ಸ್ವಾಮಿ?
ಎಸ್, ನಿಜ ಅಶ್ವಿನಿ, ಏನು ರಾಜ್ಯ ಸರ್ಕಾರ ಬಡವರು ಏನು ಗುಳೆ ಹೋಗ್ತಾ ಇದಾರೆ, ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದಾರೆ, ಅದನ್ನ ತಡೆಯೋಕೆ ಅಂತ ಈ ಒಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಮುಖಾಂತರ ಮಾನವ ದಿನಗಳನ್ನ ಅಂದ್ರೆ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಆ, ಏನು ಒಂದಷ್ಟು ಅನುದಾನವನ್ನ ಕೊಡ್ತಕ್ಕಂತ ಕೆಲಸಕ್ಕೆ ಈ ಒಂದು ಯೋಜನೆಯನ್ನ ಜಾರಿ ಮಾಡಿದ್ದು. ಆದ್ರೆ ಈ ಒಂದು ಯೋಜನೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ವರದಾನ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಾದ್ಯಂತ ಇದೀಗ ಇದೇ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವುದೇ ರೀತಿಯಾದಂತಹ ಕೆಲಸ ಮಾಡದೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ಆ ನಾಗರತ್ನ ಮತ್ತು ಸಿದ್ದಪ್ಪ ಅನ್ನೋ ಇಬ್ಬರು ಅಧಿಕಾರಿಗಳು ಏನು ರೈತರ ಜಮೀನುಗಳಲ್ಲಿ ಬದು ನಿರ್ಮಾಣ, ಕಟ್ಟೆ ನಿರ್ಮಾಣ ಸೇರಿ ವಿವಿಧ ಕಾಮಗಾರಿಗಳನ್ನ ನಾಲ್ಕುನೂರ ಹದಿನೇಳು ಕಾಮಗಾರಿಗಳನ್ನ ಮಾಡಿದೀವಿ ಅಂತ ಸುಳ್ಳು ದಾಖಲೆಗಳನ್ನ ಸೃಷ್ಟಿಸೋದ್ರ ಮುಖಾಂತರ ಇಲ್ಲಿ ಸುಮಾರು ಒಂದು ಕೋಟಿ ಐವತ್ತೆಂಟು ಲಕ್ಷಕ್ಕೂ ಹೆಚ್ಚು ಹಣವನ್ನ ದೋಚಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಈ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಏನು ರಾಹುಲ್ ತುಕಾರಾಮ್ ಅವರು ಪ್ರಾಥಮಿಕ ವರದಿಯನ್ನ ಕೂಡ ತರಿಸಿಕೊಂಡಿದ್ದು, ಈ ಒಂದು ಪ್ರಾಥಮಿಕ ವರದಿಯಿಂದ ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಆ ಹಣವನ್ನ ದೋಚಿರ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಆ, ಏನೋ ಆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ ವರದಿಯನ್ನ ಕೊಟ್ಟಿದ್ರು, ಇವ್ರ ಮೇಲೆ ಕ್ರಮ ಕೈಗೊಳ್ಳಬಹುದಂತ. ಈ ನಿಟ್ಟಿನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಆಗಿರುವಂತಹ ಎಂ ಇಂದಿರಾ ಅವರು ಈಗ ಇಬ್ಬರು ಅಧಿಕಾರಿಗಳಿಗೆ ಅಮಾನತು ಮಾಡಿರ್ತಕ್ಕಂಥದ್ದು, ಇದು ಮತ್ತೆ ಮೇಲ್ವಿಚಾರಣೆಗೂ ಕೂಡ ಇವ್ರಿಗೆ ಒಪ್ಪಿಸಿರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ನೋಡಿದಂತ ಸಂದರ್ಭದಲ್ಲಿ ಸರ್ಕಾರ ಏನೋ ಬಡವರಿಗಾಗಿ ಮಾಡ್ತಕ್ಕಂಥ ಯೋಜನೆಗಳು ಎಲ್ಲೋ ಒಂದು ಕಡೆ ಅಧಿಕಾರಿಗಳ ಜೇಬಿಗೆ ಸೇರ್ತಾ ಇದೆ. ಈ ಬಗ್ಗೆ ಕೂಡಲೇ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅನ್ನೋದು ಇಲ್ಲಿ ಸಾರ್ವಜನಿಕರ ಒತ್ತಾಯ ಕೂಡ ಆಗಿರ್ತಕ್ಕಂಥದ್ದು.
ಓಕೆ ಓಕೆ ಧನ್ಯವಾದ ನೀಲಕಂಠ ಸ್ವಾಮಿ ಡೀಟೇಲ್ಸ್ಗೆ.
ಅಶ್ವಿನಿ.